ಬಿಸಿನೀರು ಮಾಡಿದ್ದೀವಿ. ಅದಕ್ಕಾಗಿ ನೋಡಿ, ಈ ಥರ ಒಂದೊಂದು ಲೇಯರ್ ಬಿಟ್ಟು ಮತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. 3 ಮೆಕ್ಕೆತೆನೆನ ಸ್ವೀಟ್ ಕಾರ್ನ್ ತೊಗೊಂಡಿದ್ದೇನೆ ನೋಡಿ. ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ನೋಡೇ ಇಲ್ಲ ಸ್ನೇಹಿತರೆ, ಇದು ಬಾಳೆಗೊನೆ. ಆರಮ್ಮ ಹೊರಗಡೆ ಹೋಗುವ ನಾವು, ಅವನಿಗೆ ಒಳಗಡೆ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಸ್ನೇಹಿತರೆ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನನ್ನ ಮಕ್ಕಳು ಒಂದು ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇದೆ. ನನ್ನ ಚಾನಲ್ ಫೋನಲ್ಲಿ ನೋಡ್ತಾ ಇದ್ದೆ, ಟಿವಿಯಲ್ಲಿ, ಸಾರಿ ಫೋನಲ್ಲಿ ಅಂತೀನಿ, ಟಿವಿಯಲ್ಲಿ ಹಾಕಿ ನೋಡ್ತಾ ಇದ್ದಾರೆ ಹೇಗೆ ಬರುತ್ತೆ ಅಂತೆ. ಹಾಕಿ ಮುಂಚೆ ನೋಡ್ತಿದ್ರು, ಈಗ ಬಿಟ್ಟಿದ್ರು. ತುಂಬ ದಿನ ಆಯಿತು, ಒಂದು ವರ್ಷನೇ ಆಯಿತು ಬಿಟ್ಟುಬಿಟ್ಟಿದ್ರು. ಹೇಗೆ ಬರ್ತಿದೆ ಅಂತೇಳಿ ನೋಡ್ತಾ ಇದ್ದಾರಂತೆ. ಶ್ರೇಯಾನ ಮನೆಯಲ್ಲಿದ್ದಾಳೆ ಇವತ್ತು. ಈಗ ತಿಂಡಿದೆಲ್ಲ ಆಗಿದೆ ಸ್ನೇಹಿತರೆ. ಬಿಸಿಲು ನೋಡಿ, ಬೆಳಗ್ಗೆ ಫುಲ್ಲು ಮಳೆ ಇತ್ತು, ಈಗ ಈ ಥರ ಬಿಸಿಲು. ನೀರೆಲ್ಲ ಬಂದಿತ್ತು, ನೀರು ತುಂಬ್ಕೊಂಡ್ವಿ. ತಿಂಡಿ ಎಲ್ಲ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು ಸ್ನೇಹಿತರೆ. ಆಲ್ಮೋಸ್ಟ್ ಕೆಲಸ. ಬಟ್ಟೆ ಒಂದಿದೆ, ಬಟ್ಟೆ ತೊಳಿಬೇಕೀಗ. ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಮೊದಲಿಗೆ ಬಿಸಿಲಿದೆ, ಯಾವಾಗ ಬಿಸಿಲು ಹೋಗುತ್ತೆ ಅದು ಗೊತ್ತಿಲ್ಲ, ಹೇಳೋದಕ್ಕೆ ಬರಲ್ಲ ಅದು ಕೂಡ. ಬಿಸಿಲಲ್ಲಿ ಮಳೆ ಬರುತ್ತೆ, ಮಳೆಯಲ್ಲಿ ಬಿಸಿಲು ಬರುತ್ತೆ, ಹೇಳಲಿಕ್ಕೆ ಬರಲ್ಲ ಸ್ನೇಹಿತರೆ. ಅದಕ್ಕಾಗಿ ಏನೋ ಒಂಥರ ಖುಷಿ ನೋಡಿ, ಟಿವಿಯಲ್ಲೆಲ್ಲ ಬರ್ತಿದೆ ಅಂದರೆ. ನಮ್ಮ ಅಮ್ಮಾರು ಕೂಡ ಟಿವಿಯಲ್ಲಿ ಹಾಕಿ ನೋಡ್ತಾರೆ ಸ್ನೇಹಿತರೆ. ಈಗ ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದು ಮತ್ತೆ ಸಿಗ್ತೀನಿ ನೋಡಿ. ಮೊನ್ನೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಬಂದಿದ್ರಲ್ಲ ಸ್ನೇಹಿತರೆ, ಮೆಕ್ಕೆತೆನೆ ತಂದಿದ್ರು ಅಂತ ತೋರಿಸಿದ್ನೆಲ್ಲ. ನಾವು ಸ್ನಾನ ಮಾಡಲಿಕ್ಕೆ ಬಿಸಿನೀರು ಮಾಡಿದ್ದೀವಿ. ಅದಕ್ಕಾಗಿ ನೋಡಿ, ಈ ಥರ ಒಂದೊಂದು ಲೇಯರ್ ಬಿಟ್ಟು ಈ ಥರ ಬೆಂಕಿ ಮೇಲೆ ಸುಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದರದ್ದು ರೆಸಿಪಿನೇ ನಾನು ಮಾಡ್ತಾ ಇರೋದು. ಫುಲ್ಲು ಸುಡಲ್ಲ, ಮೀಡಿಯಮ್ಮಲ್ಲಿ ಸುಡ್ತೀನಿ. ಸಿಪ್ಪೆ ಮೇಲೆ ಸುಟ್ಟರೆ ಒಳಗಡೆ ಕರೆಕ್ಟಾಗಿ ಬೆಂದಿರುತ್ತೆ. ಅದರಲ್ಲೂ ಒಲೆಯಲ್ಲಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ನಾವು ಮಾಡಬೇಕು. ಬೆಂಕಿ ಇತ್ತು ತುಂಬಾ, ಅದಕ್ಕಾಗಿ ಬೆಂಕಿ ಇದೆ ಅಂಥೇಳಿ ಸುಡ್ಲಿಕ್ಕೆ ಬಂದೆ ನೋಡಿ. ಗ್ಯಾಸ್ ಮೇಲೆ ಸುಡೋಕ್ಕಿಂತ ಒಲೆ ಮೇಲೆ ಸುಡಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಇನ್ನೊಂದು ಏನು ಗೊತ್ತಾ, ನಮ್ಮ ಕಡೆ ಗದ್ದೆಯಲ್ಲಿ ಹೀಗೆ ಸುಡ್ತಾರೆ ಇವನು ಅಲ್ಲ ಧನುಷೆ? ಗದ್ದೆಯಲ್ಲೇ ತೆನೆಗಳನ್ನ ಎಲ್ಲ ಮುರಿದು ಹಾಗೆ ಇದು ಮಾಡ್ತೇವೆ ನಾವು. ಅಲ್ಲೇ ಕಟ್ಟಿಗೆ ಎಲ್ಲ ಹಾಕಿ ಅಲ್ಲೇ ಸುಟ್ಟು ತಿಂತೇವೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಅದು. ನೋಡಿ, ಈ ಥರ ಉರಿ ಹಚ್ಚಿ ಸುಟ್ಟರೆ ಕೈ ಬರುತ್ತೆ. ಬೆಂಕಿ ಮೇಲೇ ಸುಡಬೇಕು. ಆಲ್ಮೋಸ್ಟ್ ರಸ್ತೆ ಬದಿಗೆಲ್ಲ ಬೆಂಕಿ ಮೇಲೆ ಸುಡ್ತಾರೆ ನೋಡಿ. ಗ್ಯಾಸ್ ಮೇಲೆ ಸುಟ್ಟು ತಿನ್ನೋಕ್ಕಿಂತ ಈ ಥರ ನಾವು ಬೆಂಕಿ ಮೇಲೆ ಸುಟ್ಟು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದಕ್ಕೆಲ್ಲವನ್ನು ಸುಟ್ಕೊಂಡು ಒಳಗೆ ಹೋಗ್ತೀನಿ ನಾನು.
ಸ್ನೇಹಿತರೆ, ನಾನು ಒಲೆಯಲ್ಲೇ ಸುಟ್ಕೊಂಡೆ ಎಲ್ಲ. ಮತ್ತು ಹಾಗೆ ಬೆಂಕಿ ಇತ್ತಲ್ಲ, ನೀರಿಟ್ಟೆ. ಈ ಥರ ಸುಟ್ಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮೇಡಮ್ ಅವ್ರ ಬಟ್ಟೆ ಹಾರಕ್ಕೆ ಹಾಕ್ತಾರೆ ನೋಡಿ. ಇವತ್ತು ಧನುಷನ್ ಸಾಲಿ ಬಟ್ಟೆ ತುಂಬ ಇದ್ದು, ಇನ್ನೂ ತೊಳೆದಿಲ್ಲ ಸಾಲಿ ಬಟ್ಟೆ, ಡೈಲಿ ಯೂಸ್ ಅಷ್ಟೇ ಬಟ್ಟೆ ಅಟ್ಟ. ಇಲ್ಲೆಲ್ಲ ರಂಗೋಲಿ ಇದೆ. ಹಾಗಾಗಿ ಈಗ ಇದಕ್ಕೆಲ್ಲ ಮಸಾಲೆ ಹಾಕಿ ಕೊಡ್ತೇನೆ ಮಕ್ಕಳಿಗೆ. ನೋಡಿ, ಇವರು ಇಲ್ಲಿ ಮೆಕ್ಕೆತೆನೆ ಏನು ಸುಟ್ಟನೆಲ್ಲ ಸ್ನೇಹಿತರೆ, ತಿಂತಾ ಇದ್ದಾರೆ ಅಕ್ಕ ತಮ್ಮ. ಓಯ್, ಹೇಗಿದೆ?
ಚೆನ್ನಾಗಿದೆ.
ಹಾಂ.
ಚೆನ್ನಾಗಿದೆ.
ಇವನಿಗೆ ಹಲ್ಲಿಲ್ಲ ಸ್ನೇಹಿತರೆ ತಿನ್ನೋದಕ್ಕೆ, ಅದಕ್ಕೆ ಮುರ್ಕೊಂಡು ಮುರ್ಕೊಂಡು ಬಂದು ತಿನ್ನತ್ತ ನೀವು.
ಹಂಗಿಲ್ಲ.
ಇಡೀ ಹಿಡಿದು ತಿನ್ನಲಿಕ್ಕೆ ಬರೋದಿಲ್ಲ ಹುಡುಗನಿಗೆ. ಇವನಿಗೆ ಹಲ್ಲು ಬಂದಿದೆ ಈಗ. ನಾನೊಂದಿಲ್ಲ, ಈಗ ಆಸ್ಪತ್ರೆಗೆ ಹೋಗ್ಬೇಕು. ನೋಡಿ, ಕೆಳಗೆ ಒಂದು ಇಲ್ಲೊಂದು ಬಂದಿದೆ, ಮತ್ತು ಇಲ್ಲಿ ಒಳಗಡೆ ಒಂದು ಬಂದಿದೆ. ಈಗ ಇವನು ಹಲ್ಲು ತೆಗೆಸ್ಕೊಂಬರ್ಬೇಕಂತೆ. ನೋಡಿ, ಇದು ಇಲ್ಲಿ ಕೆಳಗೆ ಬರ್ತಾಯಿದೆ, ತೆಗೆಸ್ಕೊಂಬರ್ಬೇಕಂತೆ. ಯಾವಾಗ ಹೋಗೋದಾಗ್ತದೆ ಗೊತ್ತಿಲ್ಲ. ಹೇಗಿದೆ ಮೇಡಮ್ ಅವರೇ, ಟೇಸ್ಟ್ ಹೇಗಿದೆಯಾ? ಹೌದಲ್ಲ, ಬೆಂಕಿ ಮೇಲೆ ಸುಟ್ಟದ್ದೇ ಟೇಸ್ಟ್ ಅಲ್ವಾ? ಉಪ್ಪು ಖಾರ ಜಾಸ್ತಿ ಆಯಿತಾ? ಹೌದಾ? ಕೊಡಿ ತಿನ್ನು. ನೋಡಿ ಸ್ನೇಹಿತರೆ, ತಿಂತಾ ಇದ್ದಾರೆ ಅವ್ರು ಕೂಡ. ಯಜಮಾನ್ರಿಗೆ ಒಂದು ಸ್ವಲ್ಪ ಇಟ್ಟು ನಾನು ಇಲ್ಲಿ ತಿಂತೇನೆ ಈಗ. ಇಲ್ಲಿದೆ ನಮಗೂ ಕೂಡ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇದ್ರ ರೆಸಿಪಿ ಬರುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಮೂರು ಮೇಕೆ ಸ್ನೇಹಿತರೆ, ಮೊನ್ನೆ ಹಾಗಲಕಾಯಿ ಎಲ್ಲ ಇಲ್ಲಿ ಸ್ವಲ್ಪ ತೆಗೆದ್ಮೇಲೆ ಹಾಗಲಕಾಯಿ ಕಣ್ಣೇ ಕಾಣಲ್ಲ ಅಂತಾರೆ, ಸುಳ್ಳಲ್ಲ. ನೋಡಿ, ಇಲ್ಲೊಂದು ಹಾಗಲಕಾಯಿ ಇದೆ, ನನಗೆ ಕಂಡೇ ಇಲ್ಲ ಅದು. ಮತ್ತು ಇಲ್ಲೊಂದಿದೆ ಹಾಗಲಕಾಯಿ, ಬಳ್ಳೆಲ್ಲ ತೆಗ್ದಿದ್ದೇನೆ. ಇಲ್ಲಿ ನೋಡೇ ಇಲ್ಲ, ಹಣ್ಣಾಗಿದೆ, ಬೀಜಾಗಿದೆ, ಅಲ್ಲ ಇರಲಿ. ಮತ್ತೆ ಒಂದೆರಡು ಸಿಕ್ಕಿದೆ. ಹಾಗೆ ಇನ್ನೊಂದು ಏನು ಗೊತ್ತಾ, ನಾನೇನೋ ತೋರಿಸ್ಲಿಕ್ಕೆ ಬಂದು ಏನೋ ಕತ್ತಿ ತಗೋರಪ್ಪ ಒಂದು. ಹಾಂ, ಇಲ್ಲಿ ನೋಡಿ ಬಾಳೆಗೊನೆ ನೋಡಿ, ನೋಡೇ ಇಲ್ಲ ಸ್ನೇಹಿತರೆ. ಇದು ಬಾಳೆಗೊನೆ ಏನಾಗಿಬಿಟ್ಟಿದೆ ನಮಗೆ, ಇದು ಬಾಳೆ ಬಿದ್ದಿದೆ ಅಂಥೇಳಿ ಈಗ ಒಂದು ನಿಮಗೆ 2 ತಿಂಗಳ ಹಿಂದ್ಗಡೆ ಎಳೆ ಬಾಳೆ ಗಿಡನೇ ಬಿದ್ದು ಬಿಟ್ಟಿದೆ ಗೊನೆ ಅದದ್ದು ಅಂತ ತೋರಿಸಿದ್ದೆ. ಅದು ಹಾಳಾಗಿರ್ಬೋದು ಅಂಥೇಳಿ ನಾನು ಮಾಡಿದರೆ ಅದು ಹಾಳಾಗಿಲ್ಲ ಸ್ನೇಹಿತರೆ, ಬೆಳೆದು ಬಿಟ್ಟಿದೆ ಬಿದ್ದಲ್ಲೇನೆ. ಅದು ಗಿಡ ಬುಡ ಕಿತ್ತು ಬಿಟ್ಟಿದ್ರೆ ಹೋಗ್ತಿತ್ತೇನೋ, ಬುಡ ಕಿತ್ತಿಲ್ಲ ನೋಡಿ, ಎಷ್ಟು ಗೊನೆ ದೊಡ್ಡದು ಬಂದಿದೆ. ಹಾಗೆ ಎಲ್ಲಿತ್ತು ಅಂದರೆ ಇಲ್ಲಿತ್ತು ನೋಡಿ, ಬಾಳೆ ಗಿಡ ಎಲ್ಲ ಒಣಗಿದೆ. ನಾನು ಈಗ ಹಾಗಲಕಾಯಿ ಹುಡುಕ್ಲಿಕ್ಕೆ ಅಂತ ಬಂದೆ, ಗೊನೆ ದೊಡ್ಡದಾಗಿತ್ತು, ಕಟ್ ಮಾಡಿದೆ ನೋಡಿ. ಬಾಳೆ ಎಲೆ ಎಲ್ಲ ಒಣಗಿದೆ ಆದರೂ ಅದಕ್ಕಾಗಿ ಮತ್ತೆ ತೆಗೆದೆ ಸ್ನೇಹಿತರೆ, ಕಡ್ದಿಟ್ಟಿದ್ದೀನಿ. ಈಗ ಸ್ವಲ್ಪ ಹುಲ್ಲು ತೆಗಿತೇವೆ. ಧನುಷ್, ಅಲ್ಲಿ ಹುಲ್ಲಿನ್ಯಾಗ ಬಟ್ಟೆ ಬಿದ್ದೈತೆ ನೋಡಿ ಅಲ್ಲಿ.
ಮೊದಲು ತೆಗೆದು ಬರೋದು ಮೈ ತುರಿಸ್ತತಿ ನೋಡಿ. ಬಟ್ಟೆಗಳೆಲ್ಲ ಒಣಗಿದಾವೆ, ತೆಗಿಬೇಕು, ತೆಗೆದು. ಹಾಗೆ ಇಲ್ಲಿ ನಾನು ರಾತ್ರಿ ನೀರು ಬಿಸಿ ಮಾಡ್ಲಿಕ್ಕೆ ಹೋಗ್ತೀನಿ. ಎಲ್ಲ ಹೋಗಿದೆ ಇದು, ತೆಗೆದ್ಬಿಡ್ತೀನಿ ಎಲ್ಲ, ಯಾಕಂದರೆ ಇದು ಆಗುತ್ತೆ ನೋಡಿ. ಇಲ್ಲೊಂದು ಹಾಗಲಕಾಯಿ ಇದೆ ಸಣ್ಣದು ಕೈ ಹತ್ರ. ಮತ್ತೇನು ಮಾಡೋದು ಹೇಳಿ, ಇದು ಎಲ್ಲಿ ಇದು ಮಾಡಲಿಕ್ಕಾಗುತ್ತೆ? ಅದಕ್ಕಾಗಿ ಈಗ ಸ್ವಲ್ಪ ಇಲ್ಲಿ ರಾತ್ರಿ ನಾನು ಇಲ್ಲಿ ಸೆಂಟೆಕ್ಸ್ ಅಂದು ನೀರು ತಗೋತೇನೆ. ಇಷ್ಟೊಂದು ಹುಲ್ಲಿದೆ, ಈ ಹುಲ್ಲಲ್ಲಿ ಬಂದು ನಾನು ದಿನ 5 ಗಂಟೆಗೆ ನೀರು ತೆಗಿತೇನೆ. ಅದಕ್ಕೆ ಬೇಡ, ಎಷ್ಟಾಗುತ್ತೆ ಅಷ್ಟು ಹುಲ್ಲು ತೆಗೆದ್ರೆ ಆಯಿತು. ಅಲ್ಲಿ ಬಾಳೆಗಣಿ ನೋಡ್ಲಿಕ್ಕೆ ಹೋಗಿದ್ವಿ, ಅವಾಗ ಇದಾಯಿತು, ಬೇಡ ಸ್ವಲ್ಪ ತೆಗೆದ್ರೆ ಆಯ್ತು ಅಂಥೇಳಿ ಬಂದಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ತೆಗಿತೀನಿ. ಸಾಯಂಕಾಲ 5 ಗಂಟೆ ಆಗಿದೆ. ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಕಚ್ತಾವೆ ಸ್ನೇಹಿತರೆ ಇಲ್ಲಿ. ಅದಕ್ಕಾಗಿ ಈಗ ಎಷ್ಟಾಗುತ್ತೋ ಅಷ್ಟು ತೆಗಿತೇವೆ ಧನುಷ ನಾನು ಸೇರಿ. ಹುಲ್ಲಂತೂ ಫುಲ್ಲು ಬಂದಿದೆ, ಏನು ಮಾಡೋದು. ಮೆಕ್ಕೆತೆನೆ ಸುಟ್ಟಿವಿ. ಒಲೆಯಲ್ಲಿ ಬೆಂಕಿ ಇತ್ತು, ಸ್ನಾನಕ್ಕೆ ನೀರು ಬಿಸಿ ಮಾಡಿದ್ದು. ಶ್ರೇಯಾ ಒಲೆಯಲ್ಲಿ ಸುಟ್ಟು ಬಿಡಮ್ಮ ಅಂತಂದು, ಟೇಸ್ಟಾಗಿ ಬರುತ್ತೆ. ಅದರ ರೆಸಿಪಿ ಕೂಡ ಶೇರ್ ಮಾಡ್ತೇನೆ ಒಲೆಯಲ್ಲಿ ಸುಟ್ಟಿದ್ದು. ಮತ್ತು ಹಾಗೆ ನಾವು ಕೂಡ ತಿಂದ್ವಿ, ತುಂಬಾ ಟೇಸ್ಟಾಗಿತ್ತು. ಮೊದಲಿಗೆ ಮೂರೇ ಸುಟ್ಟಿದ್ದೆ, ಮೂರು ಸುಟ್ಟರೆ ಧನುಷ ಶ್ರೇಯ ಇಬ್ಬರೇ ತಿಂದುಬಿಟ್ರು. ನನಗೂ ಒಂದು ಸ್ವಲ್ಪ ಕೊಟ್ರು ಅದ್ರಾಗಿಂದ, ನಾನು ಸುಮ್ಮನೆ ಆಗಿದ್ದೆ. ಯಜಮಾನ್ರು ಬಂದ ಕೂಡಲೇ ನನಗೆ ಇಲ್ಲ ಅಂತಂದರು. ಮತ್ತೆ ಮೂರು ಇತ್ತಲ್ಲ, ಅದನ್ನು ಕೂಡ ಒಲೆಯಲ್ಲೇ ಸುಟ್ಟು ಅವ್ರಿಗೆ ಕೊಟ್ವಿ ಸ್ನೇಹಿತರೆ, ಅವರು ತಿಂದರು. ಹಾಗಾಗಿ ಈಗ ಮಧ್ಯಾಹ್ನದ ಅಡುಗೆ ಕೂಡ ಆಗಿದೆ. ಇನ್ನು ರಾತ್ರಿಗೆ ಏನಾದರೂ ಸ್ವಲ್ಪ ಮಾಡಬೇಕು. ಅದಕ್ಕೆ ಅಷ್ಟರಲ್ಲಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಇಲ್ಲಿ ಹುಲ್ಲನ್ನು ನಾನೀಗ ತೆಗಿತೀನಿ ಅಲ್ವಾ, ಎಷ್ಟಾಗುತ್ತೋ ಅಷ್ಟು ಇಲ್ಲಿ ಕಾಲಾಗಿಂದ ಆದರೂ ಸ್ವಲ್ಪ ತಗೋತೀನಿ. ಅದಕ್ಕೆ ನೋಡಿ ಮನೆ ಕಟ್ಟೋರ್ದು ಈ ಥರ ನೋಡಿ ಕಿರಿಕಿರಿ ಸೌಂಡ್ ನೋಡಿ, ಪಿಟ್ರ ಚಾಲು ಮಾಡಿದ್ದಾರೆ ಇಲ್ಲಿ ನೋಡಿ. ಕೈ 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 ಹುಷಾರ್ ತಮ್ಮ. ಸ್ನೇಹಿತರೆ, ನಾನು ಇಲ್ಲಿ ಹುಲ್ಲು ತೆಗೆದೆ, ಇಷ್ಟೆಲ್ಲ ಈಗ ಹುಲ್ಲು ತೆಗೆದಿದ್ದೀನಿ. ಇಲ್ಲೊಂದು ರಾಶಿ ಇಟ್ಟಿವಿ, ಆ ಕಡೆಗೆ ಸ್ವಲ್ಪ ಇಟ್ಟಿವಿ, ಸಾಕಾಯಿತು. ಅವನು ಬಾಳೆ ಎಲೆ ಒಣಗಿದ್ದು ಕಟ್ ಮಾಡ್ತೀನಮ್ಮ ಅಂತಂದು, ಅವನು ಬಾಳೆಗಿಲ ಗಿಡ ಕಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. <laughs> ಒಣಗಿದ ಎಲೆ ಕಟ್ ಮಾಡಂತ ನಾನು ಹೇಳಿದರೆ ಬಾಳೆ ಗಿಡನ ಕಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ ನೋಡಿ ನನ್ನ ಮಗ. ಸ್ನೇಹಿತರೆ, ಮನೆಗೆ ಬಂದರೆ ತುಂಬಾ ಹೆಲ್ಪ್ ಮಾಡ್ತಾನೆ ಇವನು. ಶ್ರೇಯನ ಹಾಗೆ ಅಲ್ಲ, ಶ್ರೇಯಾಂದು ಜಾಸ್ತಿ ಓದಿನ ಕಡೆ ಗಮನ ಇದೆ, ಇವನು ಓದಿನ ಕಡೆ ಒಂಚೂರು ಇಲ್ಲ. ಇವನು ಏನಾಗ್ಬೇಕು ಅನ್ಕೊಂಡು ಏನು ನಮಗೆಲ್ಲ ಹೇಳ್ತಾನೆ ಇಂಜಿನಿಯರಿಂಗ್ ಅಂತ. ಇವನಿಗೆ ಇರೋದು ಜಾಸ್ತಿ ಅಗ್ರಿಕಲ್ಚರ್ ಕಡೆ ಇದೆ. ಆದರೆ ಇವ್ರ ಅಪ್ಪನಿಗೆ ಮೊದಲಿಗೆ ಹೊಲ ಇಲ್ಲ, ಆದರೆ ಇವನಿಗೆ ಜಾಸ್ತಿ ಇರೋದು ಹೊಲದ ಕಡೆ ಜಾಸ್ತಿ ಇದೆ ಗಮನ. ನೋಡಿ ಈ ಥರ ಇದೆ ಜೀವನ ನಮ್ಮಂಥವ್ರದ್ದು. ಇವನು ಬಂದರೆ ಮನೆಗೆ ಬಂದರೆ ಇದೇ ಸಾಕು. ನಾ ಹೊರಗಡೆ ಬಂದರೆ, ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ರೆ ಅಡುಗೆ ಆದರೂ, ಅಮ್ಮ ಬಾರಮ್ಮ ಹೊರಗಡೆ ಹೋಗುವ ನಾವು, ಅವನಿಗೆ ಒಳಗಡೆ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಸ್ನೇಹಿತರೆ.
ಹೊರಗಡೆ ಬರಬೇಕು, ಈ ಥರ ಹುಲ್ಲೆಲ್ಲ ಕ್ಲೀನ್ ಮಾಡಬೇಕು, ಗಾರ್ಡನ್ ಕಡೆ ಗಮನ ಹರಿಸ್ಬೇಕು, ಅದಕ್ಕೆಲ್ಲ ಗೊಬ್ಬರ ಹಾಕಬೇಕು, ಅಂಥದ್ದೆಲ್ಲ ತುಂಬ ಇಷ್ಟ ಇವನಿಗೆ. ನೋಡಿ, ಹಾಂ, ತೆಗಿ ಅದನ್ನ. ಕತ್ತಿಲಿ ಕೈ ಬಿಡಿಸ್ಕೊಂಡು ಅಷ್ಟೇ ಹುಷಾರು. ನಾನು ಕೂಡ ಅದೇನೇ ಹೇಳಿದ್ದೀನಿ ಸ್ನೇಹಿತರೆ, ಕತ್ತಿದೆ ಹರ್ತಿದೆ ಅಂಥೇಳಿ. ಗೊನೆ ಬಿಟ್ಟಿದ್ದು, ಗೊನೆ ಬಿಟ್ಟ ಒಂದು ಮೂರು ನಾಲ್ಕು ಬಾಳೆಗಿಡ ಆ ಕಡೆದು ಈ ಕಡೆದು. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ಇದು ಎಲ್ಲ ಕ್ಲೀನ್ ಆಗುತ್ತೆ ಇನ್ನು ಅಂಥೇಳಿ ಅದಕ್ಕೆ ಮಾಡ್ತಾ ಇದ್ದೀವಿ. ಸಾಯಂಕಾಲ ಹೇಗಿದ್ರು ಒಂದು ರೆಸಿಪಿ ಅಂತೂ ಮಾಡಿದ್ದೀನಿ ಮೆಕ್ಕೆಜೋಳದ್ದು ಅಂಥೇಳಿ. ನಾವು ಇದನ್ನು ಮಾಡಿದರೆ ಸಾಯಂಕಾಲ ಅಂತೇಳಿ ಕೂತಿದ್ದೀವಿ ಸ್ನೇಹಿತರೆ. ಸಾಕಾಗುತ್ತೆ ಮತ್ತು ಮೈ ಸಿಕ್ಕಾಪಟ್ಟೆ ಕೈ ಅದೆಲ್ಲ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನನಗಂತೂ. ಅದಕ್ಕಾಗಿ ಸಾಕಾಯಿತು ಸ್ವಲ್ಪ. ಮತ್ತು ಇರುವೆಗಳು ತುಂಬ ಇದೆ ಸ್ನೇಹಿತರೆ ಇಲ್ಲಿ ಕೆಳಗಡೆ. ಕಚ್ಚೋದಿಲ್ಲ, ಆದರೆ ಮೈ ಮೇಲೆ ಏರ್ತವೆ ಇವೆಲ್ಲ. ಮತ್ತು ಈ ಥರ ತುಳಸಿ ಗಿಡಗಳದಾವೆ ಮಧ್ಯಕ್ಕೆ ಮಧ್ಯಕ್ಕೆ, ಅವನ್ನೆಲ್ಲ ಬಿಟ್ಟು ನಿಧಾನಕ್ಕೆ ಕೀಳಬೇಕಾಗುತ್ತೆ. ಇಲ್ಲ ಅಂದರೆ ತುಳಸಿ ಗಿಡಗಳೆಲ್ಲ ಹೋಗ್ತಾವು. ಸ್ನೇಹಿತರೆ, ಯಾರಿಗೆಲ್ಲ ಈ ನನ್ನ ಮಗ ಕೆಲಸ ಮಾಡೋದು ನಿಮಗೇನಾದರೂ ಬೇಜಾರಾಗ್ತಾ ಇದೆಯಾ, ಖುಷಿ ಆಗ್ತಾ ಇದೆ, ಕಮೆಂಟ್ ಹಾಕಿ. ಅಲ್ಲ ಧನುಷ? ನೋಡಿ, ಹ್ಞೂ ಅಂತೆ. ಇವನು ಬಂದರೆ ನನಗೆ ಹೊರಗಡೆ ಬಂದರೆ ಬೇಜಾರೇ ಆಗಲ್ಲ. ಶ್ರೇಯ ಇದ್ದರೆ ಅವಳು ಒಳಗೇ ಇರ್ತಾಳೆ, ಅವಳು ಓದೋದೊಂದು ಜಾಸ್ತಿ ಇರುತ್ತೆ. ನಾನು ಅವಳಿಗೆ ಅಷ್ಟು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ, ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡ್ತೇನೆ. ಈಗ ನಾಲ್ಕೈದು ದಿನ ಆಯ್ತು ಮನೆಗೆ ಬಂದರೆ ಮಾತಾಡೋದೇ ಇಲ್ಲ ಸ್ನೇಹಿತರೆ ಅವಳು. ಎಕ್ಸಾಮ್ ಬರ್ತಾ ಇದೆಯಲ್ಲ, ಏನೋ ಡಿಸೆಂಬರಲ್ಲಿ ಇದೆ ಅಂತೆ ಫಸ್ಟ್ ಸೆಮ್ ಇಂಜಿನಿಯರ್ದು, ಓದ್ತಾ ಇರ್ತಾಳೆ. ಹಾಗಾಗಿ ಮತ್ತು ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದರೆ ಅವಳಿಗೂ ಕೂಡ ಸುಸ್ತಾಗುತ್ತೆ. ಹಾಗಾಗಿ ಸ್ವಲ್ಪ ಬಂದ ತಕ್ಷಣ ಏನಾದರೂ ತಿಂಡಿ ಕೊಡ್ತೇನೆ, ತಿಂದು ಓದ್ತಾ ಕೂತ್ಕೋತಾಳೆ ಅವಳು. ನನ್ನ ಮಗ ಕ್ಲೀನ್ ಮಾಡ್ತಾ ಇದ್ದಾನೆ, ಮಾಡಲಿ, ಎಷ್ಟಾಗುತ್ತೆ ಅಷ್ಟು ಮಾಡ್ತೆ. ಇದೊಂದಿಷ್ಟು ತೆಗಿಲಿಕ್ಕೆ ಟ್ರೈ ಮಾಡ್ತೇನೆ, ಆದರೆ ತೆಗಿತೇನೆ, ಆಗದಿದ್ದರೆ ಇಲ್ಲ. ಇದೆಲ್ಲ ಎತ್ತಿ ಹಾಕಬೇಕು. ಇಲ್ಲೊಂದು ರಾಶಿ ಇದೆ, ಅಲ್ಲಿದೆ, ಮತ್ತು ಅಲ್ಲಿ ಫುಲ್ ಇದೆ ರಾಶಿ, ಕಾಣ್ತಿರ್ಬೋದು ನಿಮಗೂ ಕೂಡ. ಅದೆಲ್ಲ ಎತ್ತಿ ಹಾಕಬೇಕು. ಅಲ್ಲಿ ಮರಗಳು ಕಡ್ದಿದ್ದಾನೆ ಅವನು ಹೋಗಿ ನಮ್ಮ ಗಿಡ್ಡನ. ಅದಕ್ಕಾಗಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಎಷ್ಟು ಕೆಲಸ ಮಾಡಿದ್ವಿ ಧನುಷ ನಾನು. 6 ಗಂಟೆ ಆಯಿತು ನೋಡಿ. ಕಾಲು ತೊಳಿತೀವಿ. ಸ್ವಚ್ಛಂಗೆ ತೊಳಿ ಶೂ ಎಲ್ಲ ಧನುಷ ಅವನು. ಸ್ವಚ್ಛಂಗೆ ತೊಳಿ ಅವನೆಲ್ಲ ಶೂ.
ಇದು ಬ್ರಷಿಂಗ್ ತಿಕ್ಬೇಕು.
ತಿಕ್ಕ ಅಲ್ಲಿ ಹೋಯ್ತಿ ತರೋ ಇದ್ರ ತೆಕ್. ನೋಡಿ, ಒಂದಿಷ್ಟೆಲ್ಲ ತೆಗ್ದೀವಿ ಹುಲ್ಲು. ಇದೆಲ್ಲ ನಾನು ತೆಗ್ದೆ. ಇಲ್ಲಿ ನೋಡಿ, ಇಲ್ಲಿ ಹುಲ್ಲು ಏನು ಉಳ್ದಿದೆಯಲ್ಲ, ಇದೆಲ್ಲ ನನ್ನ ಮಗ ತೆಗ್ದದ್ದು. ಅವನು ಅದೇನೋ ಅಂತಾರಲ್ಲ, ಆ ಥರ ತೆಗಿತಾನೆ. ಅದಕ್ಕಾಗಿ ಸ್ನೇಹಿತರೆ, ಮತ್ತು ಪರವಾಗಿಲ್ಲ, ಅಷ್ಟಾದರೂ ತೆಗೆದ್ನಲ್ಲ, ಸ್ವಲ್ಪ ಹೆಲ್ಪ್ ಆಯಿತು. ಮತ್ತು ಈ ಕಡೆಗೆಲ್ಲ ತೆಗ್ದು ನೋಡಿ, ಈ ಕಡೆಗೆಲ್ಲ ತೆಗೆದು ಇದೆಲ್ಲ ಈಗ ಕ್ಲೀನ್ ಮಾಡಿಕೊಂಡು ಇಷ್ಟ ಆಯ್ತು ನೋಡಿ ಇವತ್ತಿನ ಕೆಲಸ ನಮ್ಮದು.
ಈಗ ರಾತ್ರಿ ಹೋಗಿ ಸ್ವಲ್ಪ ಏನಾದರೂ ಅಡುಗೆ ಕಡೆ ಗಮನ ಕೊಡ್ತೀನಿ. ಮೊದಲೋಗಿ ಸ್ನಾನ ಮಾಡ್ತೇವೆ ಇಬ್ಬರು ಅಲ್ಲ, ಮೈ ತುರ್ಸಾಕ್ತೈತಿ ಸ್ನೇಹಿತರೆ. ಮೊದಲಿಗೆ ಸ್ನಾನ ಮಾಡಿಕೊಂಡು ಬರ್ತೇವೆ. ಮೈ ಸಿಕ್ಕಾಪಟ್ಟೆ ತುರ್ಸಾಕ್ತೈತಿ. ಮೆಣಸಿನ್ಕಾಯಿಗೆ ಅವು ಕೊಯ್ಬೇಕಾಗಿತ್ತು ನೋಡಿ, ಇಲ್ಲಿ ದೊಡ್ಡ ದೊಡ್ಡದೆಲ್ಲ ಇಲ್ಲಿದಾವು, ಕೊಯ್ಬೇಕಾಗಿತ್ತು. ಮೂರು ಗಿಡದ್ದು ಇಲ್ಲ, ಈಗ ಕೊಯ್ದಿಲ್ಲ, ನಾಳೆ ಕೊಯ್ತೀವಿ. ಹಾಗಾಗಿ ಮತ್ತು ಇಲ್ಲಿದೊಂದು ಸ್ವಲ್ಪ ಇದನ್ನು ಮಾಡ್ದಂಗೆ ಮಾಡ್ದೆ, ಅಲ್ಲಿದೊಂದು ಸ್ವಲ್ಪ ತೆಗೆದ ಮಾಡಿದ ಸ್ನೇಹಿತರೆ. ಇಷ್ಟ ಆಯಿತು. ತೋ ಬಾಳೆ ಗುಣಿ ಒಳಗಡೆ ಕಟ್ಬೇಕು ತಮ್ಮ ಇದನ್ನು. ಆ ಕೊಬ್ಬರಿ ತೊಗೊಂಡು ಹೋಗಳು, ಕೊಬ್ಬರಿ ಇನ್ನು ಕತ್ತಿ ಹಿಡಿ, ಈ ಫೋನ್ ಚಾರ್ಜ್ ಹಾಕು.
ಸ್ವೀಟ್ ಕಾರ್ನ್ ತಗೊಂಡಿದ್ದೇನೆ ನೋಡಿ, ತುಂಬಾನೇ ಎಳಿದಿದೆ ಸ್ವೀಟ್ ಕಾರ್ನ್. ಈಗೆಲ್ಲ ಕಡೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ ಇದು. ಇದ್ರದ್ದು ಸಿಪ್ಪೆ ತೆಗೆದಿದ್ದೇನೆ, ಒಂದೊಂದು ಪದರನ ಬಿಟ್ಟಿದ್ದೇನೆ ನಾನು. ಸುಡುವಾಗ ಇದು ಆಗುತ್ತೆ, ತುಂಬಾನೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೆ ಗ್ಯಾಸ್ ಮೇಲೆ ಸುಡೋಕ್ಕಿಂತ ಯಾರ ಮನೆಯಲ್ಲಿ ಒಲೆ ಇದೆಯಲ್ಲ, ಒಲೆ ಮೇಲೆ ಬೆಂಕಿ ಮೇಲೆ ಸುಟ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ನಮ್ಮಲ್ಲಿ ಒಲೆ ಮೇಲೆನೆ ಸುಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಅನ್ನೋಕ್ಕಿಂತ ಒಲೆ ಮೇಲೆ ಸುಟ್ಕೊಳ್ಳಿ. ಈ ಏನ್ ಪದರ್ ಬಿಟ್ಟಿದ್ದೀವಲ್ಲ, ಪದರ್ ಸುಡಬೇಕು ಅಂದ್ರೆ ಒಳಗಡೆ ನಮಗೆ ಉಮ್ಗೊಳ್ಳುತ್ತೆ ಕಾಳು, ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಅದು ಸುಟ್ಟು ಹೋಗುತ್ತೆ ಪದರ, ಅದೇನು ಉಳಿಯಲ್ಲ ಸ್ನೇಹಿತರೆ. ಆದ್ರೂ ಪದರ್ ಬಿಟ್ಟು ಸುಡಬೇಕು. ಏನಾದ್ರೂ ನಿಮಗೆ ಉರಿ ಹತ್ತದಿದ್ರೆ ಕೈ ಬರುತ್ತಲ್ಲ, ಪದರಿದ್ರೆ ಕೈ ಬರಲ್ಲ. ನೋಡಿ, ಈ ತರ ಈಗ ಸುಟ್ಟಿದ್ದೇನೆ. ಇದೇ ತರ ನಾನೀಗ ಆ ಮೂರು ತೆನೆಯನ್ನ ಸುಡ್ತೇನೆ. ಈ ತರ ಒಲೆಯಲ್ಲಿ ಬೆಂಕಿ ಮೇಲೆ ಸುಟ್ಟು ತಿನ್ನೋದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದವರಿಗೆ ಆದ್ರೆ ಇದು ತುಂಬಾ ಚೆನ್ನಾಗಿ ಗೊತ್ತಿದೆ. ನಾವು ಗದ್ದೆಯಲ್ಲೇನೆ ಮುರಿದು ಅಲ್ಲೇ ಸುಟ್ಟು ಅಲ್ಲೇ ತಿಂದು ಮನೆಗೆ ಬರ್ತಿದ್ದೀವಿ. ಈ ತರ ಈಗ ಸಿಟಿಯಲ್ಲೆಲ್ಲ ರಸ್ತೆ ಬದಿಗೆ ಇರ್ತದೆ ನೋಡಿ, ಸುಟ್ಟು ಕೊಡ್ತಾರೆ. ಈಗ ಇಲ್ಲಿ ಮೂರು ತೆನೆಯನ್ನ ನಾನು ಸುಟ್ಟಿದ್ದೇನೆ ನೋಡಿ. ಈಗ ನೀಟಾಗಿ ಸುಟ್ಟಿದೆ. ಫುಲ್ ಸುಡ್ಲಿಕ್ಕೆ ಹೋಗ್ಬಾರ್ದು. ನಾವು ಏನ್ ಪದ್ರ ಬಿಟ್ಟಿರ್ತಿಲ್ಲ, ಉಮ್ಗೊಂಡಿರುತ್ತೆ, ಅಲ್ಲೆಲ್ಲ ಬಿಳಿ ಬಿಳಿ ಕಾಣತೈತಿಲ್ಲ, ಅದು ಸುಟ್ಟಿಲ್ಲ ಅಂತ ಅನ್ಕೊಳಿಕ್ ಹೋಗ್ಬೇಡಿ. ಬಿಳಿ ಬಿಳಿ ಕಾಣತೈತಿಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಕಾಲ್ ಟೀ ಸ್ಪೂನು ಉಪ್ಪು, ಅರ್ಧ ಟೇಬಲ್ ಸ್ಪೂನು ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಚಾಟ್ ಮಸಾಲೆ, ಹಾಗೆ ಸ್ವಲ್ಪ ಲಿಂಬೆ ಹಣ್ಣು ಹಾಕಿ ಇದನ್ನ ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಲಿಂಬೆ ಹಣ್ಣು ಇಲ್ಲ ಅಣ್ಣವರು ಮ್ಯಾಂಗೋ ಪೌಡರ್ ಇದ್ರೆ ಮಿಕ್ಸ್ ಹಾಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ಲಿಂಬೆ ಹಣ್ಣು ಇಲ್ಲ ಅಂದ್ರೆ ಮ್ಯಾಂಗೋ ಪೌಡರ್ ಹಾಕೊಳ್ಳಿ, ಅದು ಡ್ರೈ ಆಗುತ್ತೆ, ನೀವು ಕೈಯಿಂದ ಹಚ್ಬೋದು ತೆನೆಗೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನಾನು ಈ ತೆನೆಯನ್ನು ಏನು ಸುಟ್ಟಿದ್ನೆಲ್ಲ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ, ಯಾಕಂದ್ರೆ ಒಳಗಡೆ ಅದ್ರ ಚುಪ್ಪು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ನೋಡಿ. ಈ ತರ ಸ್ವಲ್ಪ ಸ್ವಲ್ಪ ಮಿಶ್ರಣ ತಗೊಂಡ ಲಿಂಬೆ ಏನು ರಸ ತೆಗ್ದಿದ್ದೀವಿ ಅದರಿಂದನೇ ಹಚ್ಕೊಳ್ಳಿ.
ತಿನ್ಲಿಕ್ಕಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನಿಮಗೆ ಹೇಗೆ ರಸ್ತೆ ಬದಿಯಲ್ಲಿ ಕೊಡ್ತಾರೋ ಅದೇ ಥರ ನಾನಿವತ್ತು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ ನೋಡಿ. ಇದೇ ಥರ ಅಲ್ವಾ ನಿಮಗೂ ಕೂಡ ಕೊಡೋದು? ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ನೋಡಿ ಸ್ನೇಹಿತರೆ, ಈಗ ಇಲ್ಲಿ ರಾತ್ರಿ ಊಟಕ್ಕೆ ನಾನು ಸ್ಪೆಷಲ್ ಆಗಿರುವಂಥ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಉಪ್ಪಿಟ್ಟಿಗೆ ಏನು ಹಾಕ್ತೇವೆ ಅದೆಲ್ಲ ಸಾಮಾನನ್ನು ಹಾಕಿದ್ದೇನೆ ಇಲ್ಲಿ. ಈಗ ಇದಕ್ಕೆ ಮಾತ್ರ ಅರಿಶಿನ ಹುಡಿ ಹಾಕಲ್ಲ, ಅದು ಆಪ್ಷನಲ್. ನಮಗೆ ಬೇಕಾದ್ರೆ ಹಾಕೋಬೋದು, ಬೇಡ ಬಿಡ್ಬೋದು. ಉಪ್ಪಿಟ್ಟು ಮಾಡೋದು ಹಳದಿ ಕಲರೇ ಇರುತ್ತಲ್ಲ, ಅದಕ್ಕಾಗಿ ನೋಡಿ ಇಲ್ಲಿ ನೀರು ಕೂಡ ಹಾಕ್ತಾ ಇದ್ದೀನಿ. ಈಗ ಇದು ನೀರೆಲ್ಲ ಹೆಸರು ಬರಬೇಕು ನೋಡಿ. ಸ್ವಲ್ಪ ನೀರು ಜಾಸ್ತಿ ಹಾಕೋತೀನಿ, ಯಾಕಂದರೆ ನನಗೂ ಇದರಲ್ಲೇ ಹುರ್ಕೊಂಡಿದ್ದೆ ರವೆ ಕೂಡ. ಎದ್ರದ್ದಂದರೆ ನೋಡಿ ಮೆಕ್ಕೆಜೋಳ, ಮೆಕ್ಕೆಜೋಳದ್ದು ನುಚ್ಚು ಹೊಡೆಸಿರ್ತೀವಲ್ಲ, ಅದರದ್ದು ಊರಿಗೆ ಹೋದಾಗ ನನ್ನ ತಂಗಿ ಕೊಟ್ಟಿದ್ಲು. ಅದರದ್ದೀಗ ರಾತ್ರಿ ಊಟಕ್ಕೆ ನಾನು ಅದನ್ನೇ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇದು ನೀರು ಕುದಿಬೇಕೀಗ. ನೋಡಿ, ಬಿಳಿ ನೀರಿದೆ, ನಿಮಗೂ ಕೂಡ ಕಾಣ್ತಿದೆ. ಯಾಕಂದರೆ ಹಳದಿ ಕಲರು ರವೆ ಇರೋದ್ರಿಂದ ಮೆಕ್ಕೆಜೋಳ ಹಳದಿ ಇರುತ್ತಲ್ಲ, ಅದಕ್ಕಾಗಿ. ಈಗ ನೀರು ಕುದೀಲಿ, ಇದು ನಿಮಗೆ ಮತ್ತೆ ತೋರಿಸ್ತೇನೆ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ ಇದು ಉಪ್ಪಿಟ್ಟು ಬಂದು. ರಾತ್ರಿ ಊಟಕ್ಕೆ ಇದನ್ನೇ ಮಾಡ್ತಾಯಿದ್ದೀನಿ ನೋಡಿ ಇವತ್ತು. ನೋಡಿ, ನಾನು ಇದನ್ನು ಮಾಡುವಾಗ ವಿಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಒಂದು ಕಾಲ್ ಬಂತು, ಹಾಗಾಗಿ. ನೋಡಿ, ಈಗ ಗೊಂಜಾಳದು ಉಪ್ಪಿಟ್ಟು ರೆಡಿಯಾಗಿದೆ. ಉದೂರುದ್ರಾಗ ನೋಡಿ ಎಷ್ಟು ಚೆನ್ನಾಗಿ ಇದರದ್ದು ಟೇಸ್ಟ್ ಒಂಥರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ನಮ್ಮ ಮೇಡಮ್ ಅವರಿಗೆ ಸಾಕಾಗಿದೆ ಅಂತೆ, ಇವ್ರು ಇಲ್ಲಿ ಕೂತಿದ್ದಾರೆ. ನಮ್ಮ ಯಜಮಾನ್ರು ಈಗ ಬಂದರು, ಅವ್ರು ಇಲ್ಲಿ ಕೂತಿದ್ದಾರೆ. ಈಗ ಬಂದು ಸ್ನಾನ ಮಾಡಿ ಕೂತಿದ್ದಾರೆ. ಇದನ್ನು ಉಪ್ಪಿಟ್ಟಿಗೆ ಹಾಕ್ತೀನಿ ನೋಡಿ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಉಪ್ಪಿಟ್ಟಂತೂ ಟೇಸ್ಟ್ ಸೂಪರಾಗಿದೆ. ನಮ್ಮ ಮೇಡಮ್ ಅವ್ರು ತಿಂತಾ ಇದ್ದಾರೆ ನೋಡಿ, ಹೇಗಿದೆ?
ಇನ್ನೂ ತಿಂದಿಲ್ಲ ನಾನು.
ತಿಂದಿಲ್ಲ ನೋಡಿ, ಚಿಪ್ಸ್ ತೊಗೊಂಡ್ರು. ಆಹಾ, ಚಿಪ್ಸ್ ತಿಂತೀರ ಉಪ್ಪಿಟ್ಟೊಟ್ಟಿಗೆ? ಉಪ್ಪಿಟ್ಟೊಟ್ಟಿಗೆ ಬಾಳೆಕಾಯಿ ಚಿಪ್ಸ್ ನೋಡಿ, ತೆಗೆದುಕೊಳ್ಳ ಸರಿ. ನೋಡಿ ಇವರು ತಿಂತ ಹೇಗಿದೆ ಶ್ರೇಮ? ಚೆನ್ನಾಗಿ ಸಖತ್ ಉಂಟಾ? ನೋಡಿ ಸ್ನೇಹಿತರೆ, ಈ ಥರ ಒಮ್ಮೆ ನೀವು ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೇಗಿದೆ ಯಜಮಾನ್ರೆ?
ಚೆನ್ನಾಗಿ.
ಚೆನ್ನಾಗಿ ಉಂಟಾ? ಚಿಪ್ಸ್ ತೋರ್ಲೆ ಮತ್ತೆ ಇಸ್ಕೊಂಡ್ರೆ. ನೋಡಿ ಈಗ ಸ್ನೇಹಿತರೆ, ನಾವೆಲ್ಲ ಊಟ ಮಾಡ್ಬೇಕಾದ್ರೆ ಈ ನನ್ನ ಮಗನ ಕೆಲಸ ಏನು ಗೊತ್ತಾ? ಕಾಮಿಡಿ ವಿಡಿಯೋ ನೋಡೋದು. ಅವನಿಗೆ ಬರೀ ಕಾಮಿಡಿ ವಿಡಿಯೋ ನೋಡ್ತಿರ್ತಾನೆ. ಹಾಗಾಗಿ ಈಗ ಊಟ ಮಾಡ್ತೇವೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ.